ಕರ್ನಾಟಕದ ಸಮಸ್ತ ಸ್ಪರ್ಧಾ ಬಳಗಕ್ಕೂ ತರಗತಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಒಂದು ವಿಶೇಷವಾದ ಅನೌನ್ಸ್ಮೆಂಟ್ ಮಾಡೋದಿತ್ತು. ಆ ವಿಶೇಷವಾದ ಅನೌನ್ಸ್ಮೆಂಟ್ ಏನಪ್ಪಾ ಅಂದ್ರೆ, ಈಗಾಗಲೇ ಟಿ ಇ ಟಿಗೆ ಸಂಬಂಧಪಟ್ಟ ಹಾಗೆ ಕಾಲ್ಫಾರ್ ಆಗಿರುವಂಥದ್ದನ್ನು ನಾವು ಗಮನಿಸ್ತಾ ಹೋಗ್ತೀವಿ, ಹೌದಾ? ಸೊ ಈ ಟಿ ಇ ಟಿಯನ್ನ ಟಿ ಇ ಟಿ ಒಂದು ಪಠ್ಯಕ್ರಮವನ್ನು ಗಮನಿಸಿದಾಗ, ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಟಿ ಇ ಟಿಯ ಒಂದು ಏನು ಪ್ಯಾಟರ್ನ್ ಅನ್ನು ಗಮನಿಸಿದಾಗ, ಇಲ್ಲಿ ನಿಮಗೆ ಪ್ರಮುಖವಾಗಿ ಒಟ್ಟು ನೂರ ಐವತ್ತು ಅಂಕಗಳಿಗೆ ಸಂಬಂಧಪಟ್ಟ ಹಾಗೆ ಪರೀಕ್ಷೆ ಇರ್ತದೆ. ಅಂದ್ರೆ ಪತ್ರಿಕೆ ಒಂದು, ಪತ್ರಿಕೆ ಎರಡು. ಮೀನ್ಸ್ ಅದರಲ್ಲಿ ನೀವೇನು ಐದರಿಂದ ಆ ಒಂದರಿಂದ ಐದನೇ ತರಗತಿಗೆ ಪಾಠ ಮಾಡ್ತಕ್ಕಂಥ ಶಿಕ್ಷಕರು, ಮತ್ತು ನೆಕ್ಸ್ಟ್ ಅದನ್ನು ಬಿಟ್ಟರೆ ಆರರಿಂದ ಎಂಟನೇ ತರಗತಿ, ಹೌದಾ? ಸೊ ಎರಡು ವಿಭಾಗಗಳಲ್ಲಿ ಪಾಠ ಮಾಡ್ತಕ್ಕಂಥ ಶಿಕ್ಷಕರುಗಳು ಬೇರೆ ಬೇರೆ ಟಿ ಇ ಟಿ ಪೇಪರನ್ನು ಬರಿತಾ ಹೋಗ್ತೀರಿ. ಫೈನ್. ಸೊ ಅದರಲ್ಲಿ ಆ ಆರರಿಂದ ಎಂಟನೇ ತರಗತಿಯ ಶಿಕ್ಷಕರಿಗೆ ಏನು ಟಿ ಇ ಟಿ ಎಕ್ಸಾಮ್ ಅನ್ನು ಬರಿತಾ ಹೋಗ್ತೀರಿ, ನಿಮಗೆ ವಿಶೇಷವಾಗಿ ಆ ಆರರಿಂದ ಹತ್ತನೇ ತರಗತಿಯ ಒಂದು ಸಮಾಜ ವಿಜ್ಞಾನ ಪುಸ್ತಕಗಳದಾವಲ್ಲ, ಇವು ವೆರಿ ಇಂಪಾರ್ಟೆಂಟ್ ಆಗ್ತವ. Because ಅರವತ್ತು ಪ್ರಶ್ನೆಗಳು, ಅರವತ್ತು ಅಂಕಗಳಿಗೆ ನೇರವಾಗಿ ಈ ಒಂದು ಸಮಾಜ ವಿಜ್ಞಾನ ಪಠ್ಯಪುಸ್ತಕಗಳಿಂದ ಪ್ರಶ್ನೆಗಳು ನಿಮ್ಗೆ ಕೇಳ್ತಾರೆ, ಆಯ್ತಾ? ಸೊ ಅಲ್ಲಿ ನಿಮ್ಗೆ ಎಲ್ಲವೂ ಕೂಡ ಆ್ಯಡ್ ಆಗ್ತಾವ. ಹಿಸ್ಟ್ರಿ, ಜಿಯೋಗ್ರಫಿ ಮತ್ತ ಆ ಯಾವ್ದಪ್ಪ ಪೊಲಿಟಿಕಲ್, ಎಕನಾಮಿಕ್ಸ್ ಎಲ್ಲವೂ ಕೂಡ ಆ್ಯಡ್ ಆಗ್ತಾವ. ಒಂದು ಚಾಪ್ಟರ್ನು ಕೂಡ ನೀವು ಮಿಸ್ ಮಾಡುವಂಗಿಲ್ಲ. ಅಷ್ಟರ ಮಟ್ಟಿಗೆ ನೀವು ಆರರಿಂದ ಹತ್ತನೇ ತರಗತಿ ಎಲ್ಲಾ ಪಠ್ಯಪುಸ್ತಕಗಳನ್ನು ಕೂಡ ನೀವು ಓದ್ಕೋಬೇಕಾಗ್ತದೆ, ಓಕೆನಾ? ಸೊ ಆದ್ದರಿಂದ ನಮ್ಮ ಒಂದು ಪ್ಲಾನಿಂಗ್ ಏನಪ್ಪಾ ಅಂದ್ರೆ, ಆರರಿಂದ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕಗಳು ಏನಿದಾವ ಇವುಗಳನ್ನ ವಿವರಣಾತ್ಮಕವಾಗಿ, ಸೊ ಅಂದ್ರೆ ಏನು ಪಠ್ಯಪುಸ್ತಕ ಐತಿ, ಸರ್ಕಾರಿ ಪಠ್ಯಪುಸ್ತಕ, ಆ ಪುಸ್ತಕದಲ್ಲಿರ್ತಕ್ಕಂಥ ಎಲ್ಲಾ ಮಾಹಿತಿಗಳನ್ನ ವಿವರವಾಗಿ ನಿಮ್ಮ ಮುಂದೆ ತಿಳಿಸ್ಬೇಕು ಅನ್ನುವಂತ ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡಿವಿ. ಅದಕ್ಕೆ target one twenty plus score. So ಈ ಟಾರ್ಗೆಟ್ ನನ್ನದಲ್ಲ, ನಿಮ್ದು, ಆಯ್ತಾ? ಸೊ ನೀವು ಟಿ ಇ ಟಿದೊಳಗ ಒನ್ ಟ್ವೆಂಟಿ ಪ್ಲಸ್ ಸ್ಕೋರ್ ಅನ್ನ ಮಾಡ್ತಪ್ಪ ಅಂದ್ರ you are in safe zone. Because ಎದಕ್ಕಂದ್ರೆ ನಿಮ್ಗೆ ಟಿ ಇ ಟಿ ಪರ್ಸೆಂಟೇಜ್ ಅನ್ನು ಕೂಡ ಆ್ಯಡ್ ಮಾಡ್ಕೋತಾನ. ಫೈನಲ್ ಲಿಸ್ಟ್ ರೆಡಿ ಮಾಡ್ಬೇಕಾದ್ರ, ನಿಮ್ಮ ಶಿಕ್ಷಕರ ಫೈನಲ್ ಲಿಸ್ಟ್ ಅನ್ನ ರೆಡಿ ಮಾಡ್ಬೇಕಾದ್ರ ಟಿ ಇ ಟಿಯ ಒಂದು ಪರ್ಸೆಂಟೇಜ್ ಅನ್ನು ಕೂಡ ಆ್ಯಡ್ ಮಾಡ್ಕೋತಾನ, ಆಯ್ತಾ? ಸೊ ಆದ್ದರಿಂದ ಒನ್ ಟ್ವೆಂಟಿ ಪ್ಲಸ್ ಸ್ಕೋರ್ ಎನ್ನುವಂತ ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡು ಟಿ ಇ ಟಿಗೆ ಸಂಬಂಧಪಟ್ಟ ಹಾಗೆ ಆರರಿಂದ ಹತ್ತನೇ ತರಗತಿಯ ಸಂಪೂರ್ಣ ಪಠ್ಯಪುಸ್ತಕಗಳ ಒಂದು ತರಗತಿಯನ್ನ ಪ್ರತಿದಿನ ಮಾಡ್ತಾ ಹೋಗೋಣ. ಒಂದು ಟೈಮಿಂಗ್ಸ್ ಅನ್ನ ಸೆಟ್ ಮಾಡೋಣ, ನೋಡೋಣ ನಾಳೆ ಯಾವ ಟೈಮಿಂಗ್ಸ್ ಆಗ್ತದ, ಆ ಟೈಮಿಂಗ್ಸ್ಗೆ ಒಂದು ಕ್ಲಾಸ್ ಅನ್ನ ಸ್ಕೆಡ್ಯೂಲ್ ಮಾಡಿರ್ತೀನಿ. ಯಾರ್ಯಾರು ಟಿ ಇ ಟಿ ಎಕ್ಸಾಮ್ಸ್ಗಳಿಗೋಸ್ಕರ ತಯಾರಿಯನ್ನ ಮಾಡ್ತಿದ್ದೀರಿ, ನಿಮ್ಗೆ ಈ ಒಂದು ತರಗತಿ ಬಹಳ ಯೂಸ್ಫುಲ್ ಆಗ್ತದೆ. Because ಕೆಲವರಿಗೆ ಕಾಲಾವಕಾಶ ತುಂಬಾ ಕಡಿಮೆ ಉಂಟು, ಹೌದಾ? ಸೊ ಆದ್ದರಿಂದ ಸಿಕ್ಕಿರ್ತಕ್ಕಂಥ ಕಾಲಾವಕಾಶದಲ್ಲಿ ಸಂಪೂರ್ಣವಾಗಿ ಪಠ್ಯಕ್ರಮಗಳನ್ನು ಮುಗಿಸ್ತಕ್ಕಂಥದ್ದು, ಅದರಲ್ಲೂ ಕೂಡ ಸರ್ಕಾರಿ ಶಾಲಾ ಪಠ್ಯಪುಸ್ತಕಗಳನ್ನ ಕಲೆಕ್ಟ್ ಮಾಡ್ಕೊಂಡು ಓದುವಂಥದ್ದು ಇದೆಯಲ್ಲ, ಇದು ಬಹಳ ಟೈಮನ್ನ ತೆಗೆದುಕೋತದ, ಆಯ್ತಾ? ಸೊ ಆದ್ದರಿಂದ ನಮ್ಮ ಈ ಒಂದು ತರಗತಿಗಳನ್ನ ಕೇಳ್ತಾ ಹೋಗಿ, ಪ್ರತಿದಿನ ಪ್ರತಿಯೊಂದು ಅಧ್ಯಾಯಗಳನ್ನ ತೆಗೆದುಕೊಂಡು ಎಲ್ಲಾ ಅಧ್ಯಾಯಗಳನ್ನ ಮೇನ್ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಯಾವ್ದು ಬರ್ತಾವ ಅವುಗಳನ್ನೆಲ್ಲವೂ ಕೂಡ ಮಾರ್ಕ್ ಮಾಡ್ಕೋತಾ ಮಾಡ್ಕೋತಾ ಹೇಳ್ತಾ ಹೋಗ್ತೀನಿ. ನೀವು ಅದನ್ನ ಕೀ ಪಾಯಿಂಟ್ ಮಾಡ್ಕೋತಾ ಓದ್ಕೋತಾ ಹೋಯ್ತಪ್ಪ ಅಂದ್ರೆ ಡೆಫಿನೆಟ್ಲಿ ನೀವು ಅರವತ್ತು ಅಂಕಗಳಿಗೆ ಮಿನಿಮಮ್ ಅಂದ್ರೆ ಫಿಫ್ಟಿ ಫೈವ್ ಅನ್ನ ಕ್ರಾಸ್ ಮಾಡ್ಬೋದು, ಆಯ್ತಾ? ಐವತ್ತೈದಕ್ಕಿಂತ ಹೆಚ್ಚು ಅಂಕಗಳನ್ನ ತೆಗೆದುಕೋಬಹುದು. ಇನ್ನು ಉಳಿದಂತೆ ತೊಂಬತ್ತು ಅಂಕಗಳಲ್ಲಿ ನಿಮ್ಗ language paper one, okay, means ಭಾಷಾ ಪತ್ರಿಕೆ ಒಂದು ಕಡ್ಡಾಯ, ಮತ್ತೆ ಭಾಷಾ ಪತ್ರಿಕೆ ಎರಡು ಅದು ಕೂಡ ಕಡ್ಡಾಯ. ಎರಡು ಪತ್ರಿಕೆ ಎರಡು ಸೇರಿ ಅರವತ್ತು ಅಂಕಗಳಿಗೆ ಬರ್ತಾವ. ಮತ್ತೆ ಇನ್ನೊಂದು ಮೂವತ್ತು ಅಂಕಗಳು ನಿಮ್ಗ ಬೋಧನಾ ಕ್ರಮ ಅಂದ್ರೆ ಶಿಶು ವಿಕಾಸನ ಹಾಗೆ ಬೋಧನಾ ಕ್ರಮದ ಮೇಲೆ ಮೂವತ್ತು ಅಂಕಗಳಿರ್ತಾವ. ಟೋಟಲ್ ನೈಂಟಿ ಮಾರ್ಕ್ಸ್, ಅದೊಂದು ನೈಂಟಿ ಮತ್ತೆ ಇದೊಂದು ಸಿಕ್ಸ್ಟಿ. ಸೊ ನೋಡೋಣ, ಬೋಧನಾ ವಿಧಾನದ ಬಗ್ಗೆ ಏನಾದ್ರೂ ಐಡಿಯಾಸ್ ಇತ್ತಪ್ಪ ಅಂದ್ರೆ ಡೆಫಿನೆಟ್ ಅದನ್ನು ಕೂಡ ಕ್ಲಾಸಸ್ ಅನ್ನ ಮಾಡೋಣ. ಬಟ್ ಸಮಾಜ ವಿಜ್ಞಾನದ ಸಂಪೂರ್ಣ ಪಠ್ಯಪುಸ್ತಕಗಳನ್ನ ಆರರಿಂದ ಹತ್ತನೇ ತರಗತಿಯ ಸಂಪೂರ್ಣ ಪಠ್ಯಪುಸ್ತಕಗಳನ್ನ ಬಹಳ ಚಂದ ಡಿಸ್ಕಸ್ ಮಾಡ್ತಾ ಹೋಗೋಣ, ಆಯ್ತಾ? ಸೊ ಮತ್ತೆ ಯಾರ್ಯಾರು ಟಿ ಇ ಟಿಯನ್ನ ಬರೀಲಿಕ್ಕತ್ತಾರ ಫ್ರೆಷರ್ಸ್ಗಳು, ಮತ್ತೆ ಯಾರ್ಯಾರು ಬಿ ಎಡ್ ಮಾಡ್ಲಿಕ್ಕತ್ತಾರ ಅವ್ರೆಲ್ರಿಗೂ ಕೂಡ ತರಗತಿಯ ಲಿಂಕ್ಗಳನ್ನ ಶೇರ್ ಮಾಡ್ಬಿಡ್ರಿ, ಆಯ್ತಾ? ವೆರಿ ಇಂಪಾರ್ಟೆಂಟ್ ಕ್ಲಾಸ್ ಐತಿ, ಆ, ಅದ್ರ ಬಗ್ಗೆ ನಾವು ವಿವರಣೆಯನ್ನ ಕೊಡ್ತಾ ಹೋಗ್ತೀನಿ, ನೀವು ಅದರದ ಕೀ ಪಾಯಿಂಟ್ಗಳನ್ನ ಹಾಕೋತಾ ಹೋಗಿ, ಆಯ್ತಾ? ಎಸ್, ಟೇಕ್ ಕೇರ್. ಮತ್ತೆ ಯಾರ್ಯಾರು ಟಿ ಇ ಟಿಯನ್ನು ಬರೀಲಿಕ್ಕತ್ರಿ ಎಲ್ರಿಗೂ ಕೂಡ ಮತ್ತೊಮ್ಮೆ all the best and do well, okay.